मैं भैया यहां सवाल नहीं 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 I am not no no listen please please one second please please respect what I am saying. I have come here to give a clear message. I am not interested in answering questions that are designed to divert the issue.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ದಿನದ ಅಂತ್ಯಕ್ಕೆ ರಾಷ್ಟ್ರ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಚರ್ಚೆಯಾದಂಥ ಸುದ್ದಿಯ ಕಡೆಗೆ ಕಣ್ಣಾಡಿಸೋಣ. ಬಂಧುಗಳೇ, ಇವತ್ತು ಅತಿ ಹೆಚ್ಚು ಗಮನ ಸೆಳೆದಂತಹ ಸಂಗತಿ ಅಂದ್ರೆ ವಿಪಕ್ಷ ನಾಯಕ ಆಗಿರುವಂತಹ ರಾಹುಲ್ ಗಾಂಧಿ ಸುದ್ದಿಗೋಷ್ಠಿ ಸುದ್ದಿಗೋಷ್ಠಿಯಲ್ಲಿ ಅರ್ಧಕ್ಕೆ ಎದ್ದು ಹೋದಂಥ ವಿಚಾರ, ಪತ್ರಕರ್ತರ ಮೇಲೆ ಗರಂ ಆದಂಥ ಸಂಗತಿ ಹೆಚ್ಚು ಗಮನ ಸೆಳೀತು. ಏನು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾದ ನಂತರ ಹೆಚ್ಚು ಆಕ್ಟಿವ್ ಆದ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಂಸತ್ನಲ್ಲಿ ತಮ್ಮ ಮೊದಲ ಭಾಷಣದಲ್ಲೇ ಅವರು ಪ್ರಸ್ತಾಪ ಮಾಡಿದಂಥ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಪರ ವಿರೋಧ ಅಂದ್ರೆ ಒಂದಷ್ಟು ಮಂದಿ ರಾಹುಲ್ ಗಾಂಧಿಯನ್ನ ಬೆಂಬಲಿಸಿದ್ರೆ ಒಂದಷ್ಟು ಮಂದಿ ಈ ಕ್ಷಣಕ್ಕೂ ಕೂಡ ರಾಹುಲ್ ಗಾಂಧಿಯನ್ನ ವಿರೋಧಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರು ಅವತ್ತು ಬಳಸಿದಂತಹ ಪದ ಈ ಕ್ಷಣಕ್ಕೂ ಕೂಡ ದೇಶಾದ್ಯಂತ ಸಾಕಷ್ಟು ಚರ್ಚೆಯಲ್ಲಿ ಇದೆ. ಇದು ಒಂದು ಕಡೆಯಿಂದ ಆದ್ರೆ, ಇವತ್ತು ರಾಹುಲ್ ಗಾಂಧಿ ಸಾಕಷ್ಟು ಕಡೆಗೆ ಭೇಟಿಯನ್ನು ಹಮ್ಮಿಕೊಂಡಿದ್ರು. ಪ್ರಮುಖವಾಗಿ ಮಣಿಪುರಕ್ಕೆ ಇವತ್ತು ಭೇಟಿ ಕೊಟ್ಟರು. ಮಣಿಪುರದಲ್ಲಿ ಹಿಂಸಾಚಾರ ಆರಂಭ ಆದ ಬಳಿಕ ರಾಹುಲ್ ಗಾಂಧಿಯ ಮೂರನೇ ಭೇಟಿ. ಒಂದಷ್ಟು ಮಂದಿ ಇವತ್ತಿಗೂ ಕೂಡ ಹಿಂಸಾಚಾರದಿಂದ ನಲುಗಿ ಹೋಗಿ ಮಣಿಪುರದಲ್ಲಿ ಶಿಬಿರದಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ. ಅಂಥವರನ್ನ ಭೇಟಿಯಾದ್ರು, ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ, ಅವರ ಜೊತೆ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ರು ರಾಹುಲ್ ಗಾಂಧಿ. ಅದಾದ ಬಳಿಕ ಮಣಿಪುರದ ಇಂಫಾಲ್ನಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಸಹಜವಾಗಿ ಕೇಂದ್ರ ಸರ್ಕಾರವನ್ನ ಟೀಕಿಸಿದ್ರು. ಹಾಗೆ ನರೇಂದ್ರ ಮೋದಿ ಇಲ್ಲಿಗೆ ಬಂದಾಗ ಮಾತ್ರ ಇಲ್ಲಿಯ ಸಮಸ್ಯೆಯ ಅರಿವಾಗುತ್ತೆ. ಅವರು ಮಣಿಪುರವನ್ನ ಮತ್ತೆ ಈ ಹಿಂದೆ ಇದ್ದಂಥ ಸ್ಥಿತಿಗೆ ತರುವಲ್ಲಿ ಶ್ರಮ ವಹಿಸಲಿ, ನಾವು ಕೂಡ ಅವರ ಬೆಂಬಲಕ್ಕೆ ನಿಲ್ತೀವಿ ವಿಪಕ್ಷ ನಾಯಕರಾಗಿ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹಾಗೆ ಸುದೀರ್ಘವಾದಂಥ ಒಂದಷ್ಟು ವಿಚಾರಗಳನ್ನ ಅಲ್ಲಿ ಮುನ್ನೆಲೆಗೆ ತರುವಂಥ ಕೆಲಸವನ್ನ ರಾಹುಲ್ ಗಾಂಧಿ ಮಾಡಿದ್ರು. ಅದಾದ ಬಳಿಕ ಸಹಜವಾಗಿಯೇ ಮಾಧ್ಯಮದವರು ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ಸುದ್ದಿಗೋಷ್ಠಿ ಒಂದು ಹಂತಕ್ಕೆ ಮುಕ್ತಾಯದ ಹಂತಕ್ಕೆ ಬಂದಾಗ ಅಲ್ಲಿದ್ದಂಥ ಮಾಧ್ಯಮ ಪ್ರತಿನಿಧಿಗಳು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ರಾಹುಲ್ ಗಾಂಧಿ ಯಾವುದೇ ಪ್ರಶ್ನೆಯನ್ನು ಕೂಡ ಸ್ವೀಕರಿಸುವುದಿಲ್ಲ. ಅದರ ಬದಲಾಗಿ ನಾನು ನಿಮ್ಮ ಯಾವುದೇ ಪ್ರಶ್ನೆಯನ್ನು ಕೂಡ ತೆಗೆದುಕೊಳ್ತಾ ಇಲ್ಲ, ನಾನು ಹೇಳಿದಂಥ ವಿಚಾರವನ್ನ ಗೌರವಿಸಿ ಹಾಗೆ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಿ, ಅದರ ಹೊರತಾಗಿ ವಿಚಾರವನ್ನ ಡೈವರ್ಟ್ ಮಾಡುವಂತ ಪ್ರಶ್ನೆಗಳಿಗೆ ಅಥವಾ ವಿಚಾರವನ್ನ ಡೈವರ್ಟ್ ಮಾಡಬೇಕು ಅಂತ ಮೊದಲೇ ತಯಾರಿಯನ್ನ ಮಾಡ್ಕೊಂಡು ಬಂದು ಇಲ್ಲಿ ಪ್ರಸ್ತಾಪ ಮಾಡ್ತಾರಲ್ಲ, ಅಂತಹ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿ ಸುದ್ದಿಗೋಷ್ಠಿಯಿಂದ ಹಾಗೆ ತೆರಳುವಂತಹ ಪ್ರಯತ್ನವನ್ನ ಮಾಡಿದ್ರು. ಅದಾದ ಬಳಿಕ ಮತ್ತೆ ವಾಪಸ್ ಬಂದು ಮಣಿಪುರ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಾಜ್ಯ, ಅದೇ ರೀತಿಯಾಗಿ ಮಣಿಪುರವನ್ನ ಮತ್ತೆ ಈ ಹಿಂದಿನ ಸ್ಥಿತಿಗೆ ತರಬೇಕಾಗಿದೆ, ಅದಕ್ಕೆ ನಾವೆಲ್ಲರೂ ಕೂಡ ಶ್ರಮ ವಹಿಸೋಣ, ಅದರ ಹೊರತಾಗಿ ಬೇರೆ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಅರ್ಧಕ್ಕೆ ಎದ್ದು ಹೋಗ್ತಾರೆ. ಒಂದು ಹಂತಕ್ಕೆ ಪತ್ರಕರ್ತರ ಮೇಲೆ ಗರಂ ಕೂಡ ಆಗ್ತಾರೆ. ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಒಂದಷ್ಟು ಮಂದಿ ರಾಹುಲ್ ಗಾಂಧಿ ಮಾಡಿದ್ದು ಸರಿ ಅಂದ್ರೆ ಇನ್ನೊಂದಷ್ಟು ಮಂದಿ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಬೇಕಿತ್ತು, ಯಾಕೆ ಆ ಪ್ರಶ್ನೆಯನ್ನ ತಪ್ಪಿಸ್ಕೊಂಡಿದ್ದು ಎನ್ನುವ ರೀತಿಯಲ್ಲೂ ಕೂಡ ಟೀಕಿಸಿದ್ರು. ಒಟ್ಟಾರೆಯಾಗಿ ಇದು ಪ್ರಮುಖವಾಗಿ ಗಮನ ಸೆಳೆದಂತ ವಿಚಾರ. ಅದಾದ ಬಳಿಕ ಸಿಯಾಚಿನ್ನಲ್ಲಿ ಹುತಾತ್ಮರಾಗಿದ್ದಂತಹ ಯೋಧ, ನಿನ್ನೆ ತಾನೇ ನಾನು ಆ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೆ, ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಅವರಿಗೆ ಮರಣೋತ್ತರವಾಗಿ ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು ರಾಷ್ಟ್ರಪತಿ ಭವನದಲ್ಲಿ. ಅವರ ಪತ್ನಿ ಕಣ್ಣೀರು ಹಾಕಿದಂತಹ ವಿಚಾರ ಅಥವಾ ಭಾವುಕರಾದಂಥ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿತ್ತು. ಇವತ್ತು ರಾಹುಲ್ ಗಾಂಧಿ ರಾಯ್ಬರೇಲಿಯಲ್ಲಿ ಅಂಶುಮಾನ್ ಸಿಂಗ್ರ ಕುಟುಂಬಸ್ಥರನ್ನ ಭೇಟಿ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆ ವಿಚಾರವೂ ಕೂಡ ಇವತ್ತು ಹೆಚ್ಚು ಚರ್ಚೆಗೆ ಗ್ರಾಸವಾಯಿತು. ಇನ್ನೊಂದು ಪ್ರಮುಖ ಸುದ್ದಿ ಅಂದ್ರೆ ಅದು ಜಮ್ಮು ಕಾಶ್ಮೀರದ ಕಥುವಾ ಜಿಲ್ಲೆಯ ಬದ್ನೋಟಾ ಎನ್ನುವಂಥ ಭಾಗದಲ್ಲಿ ಯೋಧರ ಮೇಲೆ ದಾಳಿ ಆದಂಥ ಸಂಗತಿ. ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲಿ ಇದು ಉಗ್ರರ ಐದನೇ ದಾಳಿ. ಇತ್ತೀಚೆಗೆ ಉಗ್ರರ ದಾಳಿ ಕಡಿಮೆ ಆಗ್ತಿದೆ ಎನ್ನುವಂಥ ಚರ್ಚೆ ನಡೀತಾ ಇತ್ತು. ಆದರೆ ಅದರ ನಡುವೆ ಇದೀಗ ಬ್ಯಾಕ್ ಟು ಬ್ಯಾಕ್ ದಾಳಿ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಗಮನಿಸಿದ್ವಿ, ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ರು, ಸಾಕಷ್ಟು ನಾಗರಿಕರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿತ್ತು. ಈಗ ಅದರ ನಡುವೆಯೇ ಕಥುವಾ ಜಿಲ್ಲೆಯಲ್ಲಿ ಮತ್ತೊಂದು ಭೀಕರವಾದಂಥ ಉಗ್ರ ದಾಳಿ ನಡೆದಿದೆ. ಅದು ಕೂಡ ಸೇನಾ ಸಿಬ್ಬಂದಿಯನ್ನ ಗುರಿಯಾಗಿಸಿಕೊಂಡು ಅಥವಾ ಅವರ ವಾಹನವನ್ನ ಗುರಿಯಾಗಿಸಿಕೊಂಡು ಈ ದಾಳಿಯನ್ನ ಮಾಡಲಾಗಿದೆ. ಸೇನಾ ವಾಹನದ ಮೇಲೆ ನಡೆದಂಥ ಈ ದಾಳಿಯಲ್ಲಿ ಐದು ಮಂದಿ ಯೋಧರು ಹುತಾತ್ಮರಾಗಿದ್ದಾರೆ. ಆರು ಮಂದಿಗೆ ಅತ್ಯಂತ ಗಂಭೀರ ಸ್ವರೂಪದ ಗಾಯ ಆಗಿದೆ. ಬದ್ನೋಟ ಎನ್ನುವಂಥ ಭಾಗದಲ್ಲಿ ನಡೆದಂಥ ದಾಳಿ, ಅಲ್ಲಿ ರಸ್ತೆ ಸರಿಯಾಗಿ ಇಲ್ಲ, ವಾಹನಗಳು ತುಂಬಾ ನಿಧಾನವಾಗಿ ಚಲಿಸ್ತಾ ಇರ್ತವೆ. ಹೆಚ್ಚು ಕಡಿಮೆ ಗಂಟೆಗೆ ಹದಿನೈದು ಕಿಲೋಮೀಟರ್ ವೇಗ, ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆ ವೇಗದಲ್ಲಿ ಹೋಗ್ತಿರುವಂತಹ ಕಾರಣಕ್ಕಾಗಿ ಅದನ್ನೇ ಗುರಿಯಾಗಿಸಿಕೊಂಡು ಉಗ್ರರು ಪ್ಲಾನ್ ಅನ್ನ ರೂಪಿಸಿ ಇಂಥದ್ದೊಂದು ದಾಳಿಯನ್ನ ಮಾಡಿದ್ದಾರೆ. ಜೊತೆಗೆ ಅದು ಅರಣ್ಯ ಪ್ರದೇಶ ಕೂಡ ಹೌದು. ಹೀಗಾಗಿ ತಕ್ಷಣಕ್ಕೆ ಯೋಧರಿಗೆ ಪ್ರತಿಕ್ರಿಯೆ ಕೊಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಸದ್ಯ ಸರ್ಕಾರದ ಕಡೆಯಿಂದಲೂ ಕೂಡ ಪ್ರತಿಕ್ರಿಯೆ ಬಂದಿದೆ. ಪ್ರತೀಕಾರ ತೀರಿಸಿಕೊಳ್ಳದೆ ಬಿಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನು ಉಗ್ರರಿಗೆ ನೀಡಲಾಗಿದೆ. ಈಗಾಗಲೇ ಸೇನಾ ಕಾರ್ಯಾಚರಣೆಯು ಕೂಡ ಆರಂಭ ಆಗಿದೆ. ಅರಣ್ಯ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ ಸ್ವಲ್ಪ ತಡ ಆಗ್ತಾ ಇದೆ. ಇದರ ನಡುವೆ ವಿಪಕ್ಷದವರ ಟೀಕೆಯು ಕೂಡ ಮುಂದುವರೆದಿದೆ. ಮತ್ತೆ ಮತ್ತೆ ಉಗ್ರರ ದಾಳಿ ಆಗ್ತಾ ಇದ್ರೂ ಕೂಡ ಕೇಂದ್ರ ಸರ್ಕಾರ ಕೈಕಟ್ಟಿ ಕುಳಿತಿದೆ ಎನ್ನುವ ರೀತಿಯಲ್ಲಿ ಟೀಕೆಯನ್ನ ಮಾಡಲಾಗ್ತಾ ಇದೆ. ಇದರ ನಡುವೆ ಮತ್ತೊಂದು ಸುದ್ದಿಯು ಕೂಡ ಇವತ್ತು ಹೆಚ್ಚು ಗಮನ ಸೆಳೆಯಿತು. ಅದು ಮೋದಿ ರಷ್ಯಾ ಭೇಟಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿನ್ನೆ ತಾನೇ ರಷ್ಯಾಗೆ ತೆರಳಿದ್ದಾರೆ ನರೇಂದ್ರ ಮೋದಿ. ಅದ್ಭುತವಾದಂತಹ ಸ್ವಾಗತವೂ ಸಿಕ್ತು. ವ್ಲಾದಿಮಿರ್ ಪುಟಿನ್ ಜೊತೆಗೆ ಇವತ್ತು ಔತಣ ಕೂಟವೂ ಕೂಡ ಇತ್ತು. ದ್ವಿಪಕ್ಷೀಯ ಮಾತುಕತೆ ಕೂಡ ನಡೀತು. ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇದು ಭಾರತಕ್ಕೆ ಯಾವ ರೀತಿಯಾಗಿ ಸಹಕಾರಿ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವ್ಯಾಪಾರ ವಹಿವಾಟಿನ ವಿಚಾರದಲ್ಲಿ ಅಥವಾ ರಾಷ್ಟ್ರದ ಆರ್ಥಿಕತೆ ಅಭ್ಯುದಯ ವಿಚಾರದಲ್ಲಿ ಯಾವ ರೀತಿಯಾಗಿ ಸಹಕಾರಿ ಆಗುತ್ತೆ ಅಂತ ಹೇಳಿ. ಆದರೆ ಒಂದಷ್ಟು ವಿಚಾರ ಆ ಭೇಟಿಯ ಸಂದರ್ಭದಲ್ಲಿ ಗಮನ ಸೆಳೆಯಿತು. ಪುಟಿನ್ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಉಕ್ರೇನ್ ಜೊತೆಗಿನ ಯುದ್ಧವನ್ನ ಖಂಡಿಸಿದ್ರು. ಚಿಕ್ಕ ಚಿಕ್ಕ ಮಕ್ಕಳು ಸಾಯ್ತಿರೋದನ್ನು ನೋಡ್ತಾ ಇದ್ರೆ ನಮ್ಮೆಲ್ರಿಗೂ ಕೂಡ ಕರುಳು ಹಿಂಡಿದಂತಾಗತ್ತೆ ಅಥವಾ ಕಣ್ಣೀರು ತರಿಸುವಂತಹ ದೃಶ್ಯಗಳು ಅದು. ಹೀಗಾಗಿ ಇಬ್ಬರು ಕೂತು ಈ ಸಂಘರ್ಷವನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಥವಾ ಸಂಘರ್ಷ ಮುಂದುವರಿಯೋದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಎನ್ನುವ ರೀತಿಯಲ್ಲಿ ಆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇನ್ನೊಂದು ಕಡೆಯಿಂದ ಉಕ್ರೇನ್ ಅಧ್ಯಕ್ಷ ಮೋದಿ ಭೇಟಿಗೆ ಸಂಬಂಧಪಟ್ಟ ಹಾಗೆ ಟೀಕಿಸ್ತಾ ಇದ್ದಾರೆ. ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಪ್ರಧಾನಿಯೊಬ್ಬರು ಈ ರೀತಿಯಾಗಿ ಉಗ್ರ ಸ್ವರೂಪವನ್ನು ತಾಳಿರುವಂತಹ ರಾಷ್ಟ್ರಕ್ಕೆ ಭೇಟಿ ಕೊಡಬಾರ್ದಿತ್ತು ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಇದರ ನಡುವೆ ಮತ್ತೊಂದು ಒಳ್ಳೆ ಬೆಳವಣಿಗೆ ಅಂದ್ರೆ, ಏನಾಗ್ಬಿಟ್ಟಿತ್ತು, ರಷ್ಯಾದಲ್ಲಿ ಉಕ್ರೇನ್ ಜೊತೆಗಿನ ಯುದ್ಧದಲ್ಲಿ ಭಾರತದಿಂದ ಹೋದಂಥ ಒಂದಷ್ಟು ಯುವಕರನ್ನ ಯುದ್ಧಕ್ಕೆ ಬಳಸಿಕೊಳ್ಳಲಾಗ್ತಿತ್ತು, ಅವರ ಅಥವಾ ಅವರ ಸೇನೆಯಲ್ಲಿ ಬಳಸಿಕೊಳ್ಳಲಾಗ್ತಿತ್ತು. ಅಂಥವರ ಬಿಡುಗಡೆಗೆ ಇದೀಗ ರಷ್ಯಾ ಒಪ್ಪಿಗೆಯನ್ನು ಸೂಚಿಸಿದೆ. ಹೆಚ್ಚು ಕಡಿಮೆ ಇನ್ನೂರು ಯುವಕರು ಅಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ರು. ಇದರ ನಡುವೆ ರಷ್ಯಾದ ಅತ್ಯುನ್ನತ ನಾಗರಿಕ ಗೌರವವನ್ನ ಪ್ರಧಾನಿ ನರೇಂದ್ರ ಮೋದಿ ಸ್ವೀಕರಿಸಿದ್ದಾರೆ. ಇನ್ನು ರಷ್ಯಾ ಭೇಟಿ ಸಹಜವಾಗಿ ಒಂದಷ್ಟು ಮಂದಿ ಟೀಕಿಸಿದ್ರೆ, ಇನ್ನೊಂದಷ್ಟು ಮಂದಿ ಅದ್ಭುತವಾದಂಥ ಭೇಟಿ ಎನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಇದರ ನಡುವೆ ಮಾಜಿ ರಾಜ್ಯಸಭಾ ಸದಸ್ಯ ಬಿಜೆಪಿಯ ನಾಯಕ ಆಗಿರುವಂತಹ ಸುಬ್ರಹ್ಮಣ್ಯನ್ ಸ್ವಾಮಿ ಕಟುಪದಗಳಿಂದ ಟೀಕಿಸಿದ್ದಾರೆ. ಮೋದಿ ರಷ್ಯಾಗೆ ಭೇಟಿ ಕೊಟ್ಟಿರೋದು ಸ್ನೇಹವೋ ಅಥವಾ ಗುಲಾಮಗಿರಿಯೋ? ಅಲ್ಲಿ ಈಗಾಗಲೇ ಯಾವುದಕ್ಕೂ ಪ್ರಯೋಜನ ಇಲ್ಲದಂಥ ಶಸ್ತ್ರಾಸ್ತ್ರಗಳ ಖರೀದಿಗೆ ನರೇಂದ್ರ ಮೋದಿ ಮುಂದಾಗಿದ್ದಾರೆ ಎನ್ನುವ ರೀತಿಯಲ್ಲಿ ಟೀಕೆಯನ್ನ ಮಾಡಿದ್ರು. ಇನ್ನು ಕೊನೆಯದಾಗಿ ಕ್ರೀಡೆಗೆ ಸಂಬಂಧಪಟ್ಟಂತ ಒಂದು ಸುದ್ದಿಯನ್ನು ಗಮನಿಸುವುದಾದರೆ, ಮುಂದಿನ ಕೋಚ್ ಯಾರು ಎನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ರಾಹುಲ್ ದ್ರಾವಿಡ್ ಅವಧಿ ಮುಕ್ತಾಯ ಆಯಿತು. ಕೊನೆಗೂ ಭಾರತ ತಂಡಕ್ಕೆ ಕಪ್ ಗೆಲ್ಲಿಸಿಕೊಡುವಲ್ಲಿ, ವಿಶ್ವಕಪ್ ಗೆಲ್ಲಿಸಿಕೊಡುವಲ್ಲಿ ಯಶಸ್ವಿಯಾದರು. ಇದೀಗ ರಾಹುಲ್ ದ್ರಾವಿಡ್ ಸ್ಥಾನಕ್ಕೆ ಇದೀಗ ತಾನೇ ಘೋಷಣೆ ಆದಂತೆ goutam gambhir ಬಂದಿದ್ದಾರೆ. ಜೈಶಾ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು goutam gambhir ಯಾವ ರೀತಿಯಾಗಿ ಭಾರತ ತಂಡವನ್ನ ಕೋಚ್ ಆಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಒಟ್ಟಾರೆಯಾಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾದಂಥ ಅಥವಾ ಮುನ್ನೆಲೆಯಲ್ಲಿ ಇದ್ದಂಥ ಒಂದಷ್ಟು ವಿಚಾರಗಳು. ನಿಮ್ಗೇನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.